ನೋಡಿ, ನಾವು ಹೊಡೆದಿದೀವಿ ಮಲ್ರು, ನಾವು ಮಲ್ರು ಹೊಡೆದಿದೀವಿ, ಸಾಯಿಸಿದೀವಿ ಇವನ್ನ. ಎಲ್ಲಿ ಯಾಂಚ್ ನಿಂತ್ಕೊಂಡ್ರಲ್ಲಿ ಪವರ್ ಲಾ, ನಿಂತ್ಕೊಂಡ್ರಲ್ಲ. ದೊಡ್ಡದಾಗೆ ಬಡದ ನಾವು ನಿಲ್ಸಿ ಶಂಟ್ ಆಗುತ್ತಾ ಚಿಕ್ಕ ಹುಡುಗ.
ಹಾಸನ ನಗರದ ಬಿಟ್ಟಗೋಡನಹಳ್ಳಿ ಬೈಪಾಸ್ ಬಳಿ ಇಪ್ಪತ್ತೆರಡು ವರ್ಷದ ಆಟೋ ಚಾಲಕ ಕೀರ್ತಿ ಎಂಬ ಯುವಕನನ್ನ ನಿರ್ದಯವಾಗಿ ಹತ್ಯೆಗೈದಿರುವ ಘಟನೆ ಜಿಲ್ಲೆಯಲ್ಲಿ ತೀವ್ರ ಬೆಚ್ಚಿ ಬೀಳಿಸಿದೆ. ಹೂವಿನಹಳ್ಳಿ ಕಾವಲು ಗ್ರಾಮದ ನಿವಾಸಿಯಾಗಿರುವಂತಹ ಕೀರ್ತಿಯನ್ನ ರಾತ್ರಿ ವೇಳೆ ಕ್ರೂರಿಯಾಗಿ ಕೊಲೆ ಮಾಡಲಾಗಿದೆ. ಇನ್ನು ಹತ್ಯೆ ಬಳಿಕ ಆರೋಪಿ ಯುವಕರು ಶವದ ಬಳಿ ನಿಂತು ನಾವು ಕೊಲೆ ಮಾಡಿದ್ದೇವೆ ಎಂಬ ಮಾತುಗಳಿರುವಂತಹ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದು ಪ್ರಕರಣಕ್ಕೆ ಮತ್ತಷ್ಟು ಭೀತಿಯನ್ನ ಮೂಡಿಸಿದೆ. ವೈರಲ್ ವಿಡಿಯೋ ಇದೀಗ ಪೊಲೀಸರಿಗೆ ಪ್ರಮುಖ ಸುಳುವಾಗಿದೆ.
ನೋಡಿ, ನಾವು ಹೊಡೆದಿದೀವಿ ಮಲ್ರು, ನಾವು ಮಲ್ರು ಹೊಡೆದಿದೀವಿ, ಸಾಯಿಸಿದೀವಿ ಇವನ್ನ. ಎಲ್ಲಿ ಯಾಂಚ್ ನಿಂತ್ಕೊಂಡ್ರಲ್ಲಿ ಪವರ್ ಲಾ, ನಿಂತ್ಕೊಂಡ್ರಲ್ಲ. ದೊಡ್ಡದಾಗೆ ಬಡದ ನಾವು ನಿಲ್ಸಿ ಶಂಟ್ ಆಗುತ್ತಾ ಚಿಕ್ಕ ಹುಡುಗ. ನಾಲ್ಕನ್.
ಪ್ರಾಥಮಿಕ ತನಿಖೆಯಲ್ಲಿ ಆರೋಪಿ ಯುವಕರು ಗಾಂಜಾ ಸೇರಿದಂತೆ ನಶೆಯ ಪ್ರಭಾವದಲ್ಲಿ ಇದ್ದಿರಬಹುದು ಅಂತ ಹೇಳಿ ಶಂಕೆಯನ್ನ ಮಾಡಲಾಗ್ತಾ ಇದೆ. ಇನ್ನು ನಶೆಯಲ್ಲಿದ್ದಾಗ ನಡೆದಂತಹ ಜಗಳವೇ ಹತ್ಯೆಗೆ ಕಾರಣವಾಗಿರಬಹುದು ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಘಟನೆ ನಡೆದ ಪ್ರದೇಶದಲ್ಲಿ ಎಎಸ್ಪಿ ನೇತೃತ್ವದಲ್ಲಿ ಶ್ವಾನದಳ ಸೇರಿದಂತೆ ಪೊಲೀಸರು ವಿಸ್ತೃತ ಪರಿಶೀಲನೆಯನ್ನ ನಡೆಸಿದ್ದಾರೆ. ಆರೋಪಿಗಳ ಗುರುತು ಪತ್ತೆಯಾಗಿದ್ದು ಬಂಧನಕ್ಕೆ ವಿಶೇಷ ತಂಡ ಹಮ್ಮಿಕೊಂಡಿದೆ. ಇನ್ನು ಈ ಘಟನೆ ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದು ಸ್ಥಳೀಯರಲ್ಲಿ ಭೀತಿಯ ವಾತಾವರಣ ನಿರ್ಮಾಣವಾಗಿದೆ. ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸಲಾಗುತ್ತದೆ ಅಂತ ಹೇಳಿ ಪೊಲೀಸರು ಭರವಸೆಯನ್ನ ನೀಡಿದ್ದಾರೆ.
ನೋಡಿ, ನಾವು ಹೊಡೆದಿದೀವಿ ಮಲ್ರು, ನಾವು ಮಲ್ರು ಹೊಡೆದಿದೀವಿ, ಸಾಯಿಸಿದೀವಿ ಇವನ್ನ. ಎಲ್ಲಿ ಯಾಂಚ್ ನಿಂತ್ಕೊಂಡ್ರಲ್ಲಿ ಪವರ್ ಲಾ, ನಿಂತ್ಕೊಂಡ್ರಲ್ಲ. ದೊಡ್ಡದಾಗೆ ಬಡದ ನಾವು ನಿಲ್ಸಿ ಶಂಟ್ ಆಗುತ್ತಾ ಚಿಕ್ಕ ಹುಡುಗ. ನಾಲ್ಕನ್.